ಅಪಾರ ಸಂಖ್ಯೆಯಲ್ಲಿ ನೆರೆದಿರುವಂಥ ಎಲ್ಲ ಭಕ್ತಾದಿಗಳಿಗೆ, ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಶರಣು ಶರಣಾರ್ಥಿ. ಪ್ರಥಮದಲ್ಲಿ ಶಿವಬಸವ ಮಹಾಸ್ವಾಮಿಗಳನ್ನು ಮನದಲ್ಲಿ ನೆನೆದು, ಶಿವಲಿಂಗೇಶ್ವರ ಮಹಾಸ್ವಾಮಿಗಳನ್ನು ಕೂಡ ಮನದಲ್ಲಿ ನೆನೆದು, ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಹುಕ್ಕೇರಿ ಮಠದ ಪರಮಪೂಜ್ಯ ಸದಾಶಿವ ಮಹಾಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸಿ, ಮೂರು ಸಾವಿರ ಮಠದ ಜಗದ್ಗುರುಗಳ ಪಾದಗಳಲ್ಲಿ ನಮಸ್ಕರಿಸಿ, ಹಾಗೂ ಜ್ಞಾನರತ್ನ ಸ್ಮರಣ ಸಂಪುಟದ ಸಂಪಾದಕರಾದಂಥ ಡಾಕ್ಟರ್ ಮಹಂತ್ ಪ್ರಭು ಮಹಾಸ್ವಾಮಿಗಳು ವಿರಕ್ತ ಮಠ ಶೇಗುಣಸಿಯವರ ಪಾದಗಳಲ್ಲಿ ನಮಸ್ಕರಿಸಿ, ಮನಕವಾಡ ಪರಮ ಪೂಜ್ಯರ ಪಾದಗಳಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲಿರುವಂಥ ಎಲ್ಲ ಪರಮ ಪೂಜ್ಯರಲ್ಲಿ ನಮಸ್ಕರಿಸಿ, ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ನಮ್ಮ ಆತ್ಮೀಯ ಸ್ನೇಹಿತರು, ಸಕ್ಕರೆಯ ಮಂತ್ರಿಗಳು, ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ರವರೇ, ವಿಧಾನ ಪರಿಷ ವಿಧಾನಸಭೆಯ ಉಪಾಧ್ಯಕ್ಷರಾದಂಥ ಆತ್ಮೀಯರಾದಂಥ ಶ್ರೀ ರುದ್ರಪ್ಪಣ್ಣ ಲಮಾಣಿಯವರೇ, ಇನ್ನೊಬ್ಬ ಆತ್ಮೀಯರು ಬ್ಯಾಡಗಿ ಕ್ಷೇತ್ರದ ಶಾಸಕರಾದಂಥ ಶ್ರೀ ಬ ಬಸವರಾಜ್ ಶಿವಣ್ಣವರವರೇ, ಹುಬ್ಬಳ್ಳಿಯ ನನ್ನ ಯುವ ಸ್ನೇಹಿತರು ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ ಅವರೇ ಹಾಗೂ ಶಿವರಾಜ್ ಸಜ್ಜನ್ ಅವರೇ ಮತ್ತು ಈ ಸಮಿತಿಯ ಎಲ್ಲ ಸಮಿತಿಗಳ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಇಲ್ಲಿ ನೆರೆದಿರುವಂಥ ಎಲ್ಲ ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರು, ನಿದ್ದೆ ಬಂದವ್ರಿಗೆ ಹಾಸಿಗೆ ಇರೋದಿಲ್ಲ, ಹಾಸಿಗೆ ಇದ್ದವ್ರಿಗೆ ನಿದ್ದೆ ಬರೋದಿಲ್ಲ.
ಇಲ್ಲಿ ಇವತ್ತು ಒಂಬತ್ತನೇ ತಾರೀಕಿನಿಂದ ನಡೆದಿರುವಂಥ ಈ ಪ್ರವಚನ ಯಾರು ಶ್ರದ್ಧೆಯಿಂದ ಭಕ್ತಿಯಿಂದ ಕೇಳಿದ್ದಾರೆ, ಯಾರಿಗೆ ಹಾಸಿಗೆ ಇಲ್ಲ ಅವ್ರಿಗೆ ಹಾಸಿಗೆ ಸಿಕ್ಕಿದೆ, ಯಾರಿಗೆ ನಿದ್ದೆ ಇಲ್ಲ ನಿದ್ದೆ ಸಿಕ್ಕಿದೆ, ಅಂದ್ರೆ ಮನಃಶಾಂತಿ ಸಿಕ್ಕಿದೆ ಅಂತ. ನೋಡಿ, ಬದುಕು ಇದೆಲ್ಲ ಇಷ್ಟು ದಿವಸ ಜೀವನ ಅಂದ್ರೆ ಏನು, ಬದುಕಂದ್ರೆ ಏನು ಅಂತ ಎಲ್ಲರೂ ಎಲ್ಲ ಪರಮ ಪೂಜ್ಯರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಸತ್ಯ ಏನಪ್ಪಾ ಅಂತಂದ್ರೆ, ಭಗವಂತ ನಮ್ಮನ್ನೆಲ್ಲ ಈ ಭೂಮಿಗೆ ಬಿಟ್ಟಿರುವಂತಹದ್ದು ನಮ್ಮ ಪರೀಕ್ಷೆ ಮಾಡಲು. ನಾವು ಹುಟ್ಟಿರುವ ಉದ್ದೇಶ, ಬದುಕಿನ ಉದ್ದೇಶ ಯಾರು ತಿಳ್ಕೊಳ್ತಾರೆ ಅವರು ಆ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾರೆ. ಉದ್ದೇಶವನ್ನ ಅರಿಯದೆ ಬದುಕುವನು ಎಂದೂ ಕೂಡ ಪಾಸ್ ಆಗೋದಿಲ್ಲ. ಬದುಕು ಒಂದು ಸಂಘರ್ಷ. ಆಗ್ಲೇ ಹೇಳಿದ್ನಲ್ಲ ನಾನು, ನಿದ್ದೆ ಇದ್ದವ್ರಿಗೆ ಹಾಸಿಗೆ ಇಲ್ಲ. ಅವ ಮೈಮುರ್ದು ದುಡ್ದಿರ್ತಾನೆ, ಬಡತನ ಇರ್ತದೆ. ದೊಡ್ಡ ದೊಡ್ಡ ಹಾಸಿಗೆ ಇರ್ತಾವ. ಈಗ ಟಿವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ನಮ್ಮ ಕಂಪನಿದ ಹಾಸಿಗೆ ತಗೊಂಡ್ರೆ ನಿದ್ದೆ ಬರ್ತದೆ. ದುಡ್ದು ಮೈ ಮುರಿದು ದುಡ್ದವನ್ಗೆ ಎಲ್ಲಿ ಎಲ್ಲಿ ಮಲ್ಕೊ ತಟ್ಟಿನ ಮೇಲೆ ಮಲ್ಕೊಂಡ್ರು ನಿದ್ದೆ ಬರ್ತದೆ. ಆದ್ರೆ ಈ ದೊಡ್ಡ ದೊಡ್ಡ ರೊಕ್ಕ ಕೊಟ್ಟು ಹಾಸಿಗೆ ತಗೊಂಡವ್ರು ಬಹಳ ಜನ ನಿದ್ದೆ ಬರುದಿಲ್ಲ. ನಾವು ನಾವು ಮಾತಾಡ್ತಿರ್ತೇವೆ, ಏನಪ್ಪ ಎಲ್ಲ ಆರಾಮದಿ ಅಂತ, ಎಲ್ಲ ಆರಾಮೈತ್ರಿ, ನಿದ್ದೆನ ಬರುದಿಲ್ಲ. ನಾವು ಬದುಕನ್ನು ಹಂಗೆ ಮಾಡ್ಕೊಂಡಿರ್ತೀವಿ, ನಿದ್ದೆ ಬರದಿರುವಂತ ಬದುಕನ್ನು ಮಾಡ್ಕೊಂಡಿರ್ತೇವೆ. ಆ ಬದುಕನ್ನ ಸ್ವಲ್ಪ ಸ್ವಚ್ಛ ಮಾಡ್ಕೊಂಡ್ರೆ ನಿದ್ದೆನೂ ಬರ್ತದೆ, ನಾವು ಹುಟ್ಟಿರುವಂತ ಉದ್ದೇಶವೂ ಕೂಡ ನಮಗೆ ಗೊತ್ತಾಗ್ತದೆ. ಈ ನಮ್ಮ ಹಾವೇರಿ ಜಿಲ್ಲೆ ಶರಣರ ಸಂತರ ನಾಡು. ಬದುಕಿನ ತಿರುಳವನ್ನ ಅತ್ಯಂತ ಮಾರ್ಮಿಕವಾಗಿ ತಿಳಿಸಿರುವಂತ ಒಂದು ನಾಡು ಹಾವೇರಿ ಜಿಲ್ಲೆ. ತುಂಗಭದ್ರೆಯ ತಟ್ಟದ ಮೇಲಿರುವಂತ ವರದಾ ನದಿಯವರೆಗೂ ಹರಿದಿರುವಂತ ಈ ನಾಡು ಶರಣರ ನಾಡು, ತತ್ವ ಆದರ್ಶಗಳನ್ನ ತಿಳಿಸಿರುವಂತ ನಾಡಿನಲ್ಲಿ ನೋಡಿ, ಒಂದ್ ಕಡೆ ಅಬ್ಲೂರಿನ ಸರ್ವಜ್ಞರು, ಸರ್ವಜ್ಞ ಹೇಳಿರುವಂತ ಒಂದೊಂದು ಮಾತು ಕೂಡ ಸರ್ವಜ್ಞಾನಿಗಳಿಗೂ ಕೂಡ ಅನ್ವಯಿಸ್ತದೆ. ಅಂತ ಸರ್ವಜ್ಞ ಹುಟ್ಟಿರುವಂತ ನಾಡು ನಮ್ದು. ಅಂದ್ರೆ ಎಷ್ಟು ಶ್ರೀಮಂತ ಇದೆ. ಇನ್ನೊಂದು ಸಮಾನತೆಯನ್ನ ಅತ್ಯಂತ ಮಾರ್ಮಿಕವಾಗಿ ಹೇಳಿರುವಂತಹ ಕನಕದಾಸರ ನಾಡು.
ಆರ್ನೂರು ವರ್ಷಗಳ ಹಿಂದೆ ಕ್ರಾಂತಿಯನ್ನ ಮಾಡಿದಂತ ಕನಕದಾಸ, ಜ್ಞಾನ ಸರ್ವಜ್ಞ, ಸಮಾನತೆಯನ್ನ ಸಾರಿದಂತ ಕನಕದಾಸರು, ಸಾಮರಸ್ಯವನ್ನ ಸಾಧಿಸಿರುವಂತಹ ಶಿಶುನಾಳ ಶರೀಫರು, ಗೋವಿಂದ ಭಟ್ಟರು, ಅದು ನಮ್ಮ ಜಿಲ್ಲೆಯಲ್ಲಿದ್ದಾರೆ. ಮತ್ತು ನಮ್ಮ ಹುಕ್ಕೇರಿ ಮಠದ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಶಿವಬಸವ ಮಹಾಸ್ವಾಮಿಗಳು ಕಲಿಯುಗದಲ್ಲಿ ಭಕ್ತಿ ಎಂಬುವ ರಸವನ್ನ ಎಲ್ಲರಿಗೂ ಹಂಚಿದಂತ ಮತ್ತು ಪೂಜೆ ಎನ್ನುವ ಬತ್ತಿಯಿಂದ ಜಗತ್ತನ್ನ ಬೆಳಗಿರುವಂತ ಹುಕ್ಕೇರಿ ಮಠ. ಇದಕ್ಕಿಂತ ಪುಣ್ಯವಂತರು ಯಾರು? ಹಾವೇರಿಯ ಜಿಲ್ಲೆಯಲ್ಲಿ ಹುಟ್ಟಿದವರು ಪ್ರತಿಯೊಬ್ಬರೂ ಕೂಡ ಪುಣ್ಯವಂತರು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದ್ಭುತವಾಗಿರುವಂತ ನಾಡು. ಸ್ವಲ್ಪ ಸಮಯ ತೆಗೆದುಕೊಂಡು ಇದ್ರ ಬಗ್ಗೆ ಚಿಂತನೆಯನ್ನು ಮಾಡ್ಬೇಕಾಗ್ತದೆ. ಇನ್ನೊಂದು ಮಾತು, ಇಲ್ಲಿ ದಾನಿಗಳು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಕೊಟ್ಟಿದ್ದಾರೆ ಅಂತಂದ್ರೆ, ಈ ದಾನವನ್ನ ಯಾವ್ಯಾವ ರೂಪದಲ್ಲಿ ಕೊಟ್ಟಿದ್ದಾರೆ, ಯಾವ ರೀತಿಯಲ್ಲಿ ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದಾರೆ, ಹೆಂಗ್ ಕೊಟ್ಟಿದ್ದಾರೆ ಅನ್ನೋದನ್ನೇ ಒಂದು ಅಭ್ಯಾಸವನ್ನ ಮಾಡಿದ್ರೆ ಮನುಷ್ಯನ ಗುಣಧರ್ಮದ ಬಗ್ಗೆ ಪಿ ಎಚ್ ಡಿಯನ್ನ ಮಾಡಬಹುದು. ಶೆಗುಣಸಿ ಗುರುಗಳು ಮತ್ತು ಮನಕವಾಡ ಗುರುಗಳಿಗೆ ಈ ವಿಷಯ ಸಿಕ್ಬಿಟ್ರೆ ಇದ್ರ ಮೇಲೆ ಒಂದು ಪಿ ಎಚ್ ಡಿ ಮಾಡ್ತಾರೆ. ಬಡವ ರೈತ ಜೋಳ ಕೊಟ್ಟನ, ಸ್ವಲ್ಪ ಇದ್ದವನು ಬೆಲ್ಲ ಕೊಟ್ಟನ, ಸಕ್ರಿ ಕೊಟ್ಟರ, ತಾಯಂದ್ರು ಹೋಳಿಗೆ ಚಕ್ಲಿ ಎಲ್ಲ ಕೊಟ್ಟರ. ಅಲ್ಲಿಂದ ಹಿಡಿದು ಬೆಳ್ಳಿ ಸಿಂಹಾಸನದವರೆಗೂ ಕೂಡ ದಾನವನ್ನ ಮಾಡಿದ್ದಾರೆ. ರೊಟ್ಟಿ ಕೊಟ್ಟು ಒಂದು ಅಷ್ಟೇ ಪುಣ್ಯ, ಜೋಳ ಕೊಟ್ಟವನು ಅಷ್ಟೇ ಪುಣ್ಯ, ಎಲ್ಲರೂ ಕೂಡ ಸಮಾನರು. ಭಕ್ತಿಯ ರಸ ಹುಕ್ಕೇರಿ ಮಠದಲ್ಲಿ ಉಕ್ಕಿ ಹರಿತಾ ಇದೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದೊಂದು ನಮ್ಮ ಸೌಭಾಗ್ಯ, ನಮ್ಮ ಭಾಗ್ಯ. ಈ ಕಾಲದಲ್ಲಿ, ಈ ಕ್ಷಣದಲ್ಲಿ ನಾವಿದೇವಿ ಅನ್ನೋದೇ ನಮ್ಮ ಭಾಗ್ಯ ಅಂತ ನಾನು ಹೇಳ್ತಾ ಇದ್ದೇನೆ. ಅಮೃತಗಳಿಗೆ ಅಂತಾರ. ಎದಕ್ಕೆ ಅಮೃತಗಳಿಗೆ ಅಂತಾರೆ ಅಂತ ನಾ ತಿಳ್ಕೊಂಡಿದ್ದು, ಪರಮ ಪೂಜ್ಯರು ಬಹಳ ಅಭ್ಯಾಸ ಮಾಡಿದ್ರು, ಬೇರೆ ಬೇರೆ ರೀತಿ ಹೇಳ್ಬೋದು. ಆದರೆ ನಾನೊಬ್ಬ ಸಾಮಾನ್ಯ ಮನುಷ್ಯ, ನಾನ್ ತಿಳ್ಕೊಂಡಿರೋದು ಬುದ್ಧಿ ಮತ್ತು ಹೃದಯ ಎರಡು ಒಂದೇ ರೀತಿಯಲ್ಲಿ ಯಾವಾಗ ಆಲೋಚನೆಯನ್ನ ಮಾಡ್ತದೆ ಬುದ್ಧಿ ಮತ್ತು ಹೃದಯ, ಆವಾಗ ಅದು ಅಮೃತಗಳಿಗೆ ಅಂತ. ಯಾಕಂದ್ರೆ ಸಾಮಾನ್ಯವಾಗಿ ನಮ್ಮ ಹೃದಯ ಹೇಳೋದೇ ಬೇರೆ, ನಮ್ಮ ಬುದ್ಧಿ ಹೇಳೋದೇ ಬೇರೆ. ಹೃದಯ ಹೇಳ್ತೈತೆ ಅದನ್ನು ಮಾಡಬೇಡ ಅಂತ, ಬುದ್ಧಿ ಹೇಳ್ತೈತೆ ಮಾಡೋ ನಡೀತೈತೆ ಅಂತ. ಇವೆರಡು ಒಂದೇ ರೀತಿಯಲ್ಲಿ ಯೋಚನೆಯನ್ನ ಮಾಡಿದಂತಹ ಗಳಿಗೆ ಅಮೃತಗಳಿಗೆ. ನನ್ನ ಪ್ರಕಾರ ಈ ಗಳಿಗೆ ನಾವೇನು ಸಾಕ್ಷಿಗೊಳಿಸ್ತಾ ಇದ್ದೇವೆ, ಇದೊಂದು ಅಮೃತ ಗಳಿಗೆ ಅಂತ ನಾನು ಹೇಳಕ್ ಇಚ್ಛೆಪಡ್ತೀನಿ. ನೋಡಿ, ಈ ಈ ದಾನ ಭಕ್ತಿ ಹರಿದು ಬಂದಿರೋದು ಎಲ್ಲಿಂದ? ಇವತ್ತು ನಾವು ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣದಲ್ಲಿದ್ದೇವೆ. ಇದು ವ್ಯಾಪಾರದ ಭಾಷೆ. ಆದರೆ ಈ ಜಾಗತೀಕರಣ ಉದಾರೀಕರಣದ ಮಧ್ಯೆ ಅಂತಃಕರಣವನ್ನ ಮರ್ತಿದ್ದೇವೆ. ಆ ಅಂತಃಕರಣವನ್ನ ಜಾಗೃತಿ ಮಾಡಿ ಭಕ್ತಿಯ ಹೊಳೆಯನ್ನ ಉಕ್ಕಿಸಿರೋದು ಹುಕ್ಕೇರಿ ಮಠದ ಪರಮ ಪೂಜ್ಯ ಸದಾಶಿವ ಗುರುಗಳು ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಒಬ್ಬ ತಂದೆ ಕಾಲ ಆದ್ರೆ, ಮರಣ ಆದ್ರೆ ಅವನ ಮಗನಲ್ಲಿ ಅವನ ಹೃದಯ ಸ್ಥಾನ ಬಿಟ್ಟು ಹೋಗ್ತಾನೆ. ಅವನ ಸ್ಥಾನವನ್ನ ಅವನ ಮಗನ ಹೃದಯದಲ್ಲಿ ಬಿಟ್ಟು ಹೋಗ್ತಾನೆ. ಇದು ಬಹಳ ಸಹಜವಾಗಿರುವಂಥದ್ದು, ಲೋಕಾಭಿವೃದ್ಧಿ, ಲೋಕ ಲೋಕಾರೂಢಿ ಇದು. ಆದ್ರೆ ಇವತ್ತು ನಿಮ್ಮನ್ನೆಲ್ಲ ನೋಡಿದಾಗ ಗುರುಗಳು, ಒಂದ್ ನಿಮಿಷ ಗುರುಗಳು ನನ್ನ ಮಾತು ಕೇಳ್ಬೇಕು, ತಾವು ಗುರುಗಳ ಮಾತು ಕೇಳ್ಬೇಕು. ಒಮ್ಮೆ ಭಕ್ತರ ಮಾತು ಕೇಳ್ಬೇಕಾಗತ್ತೆ. ನೀವು ನಮ್ಮ ಭಾವನೆಗಳನ್ನು ಹೇಳ್ತಿರ್ತೀವಿ ನಾವು. ಒಬ್ಬ ತಂದೆ ತೀರು ಹೋದಾಗ ಅವನ ಸ್ಥಾನವನ್ನ ಮಗನ ಹೃದಯದಲ್ಲಿ ಬಿಡ್ತಾನೆ. ಆದ್ರೆ ಒಬ್ಬ ಗುರು ಮೋಕ್ಷವನ್ನ ಕಂಡಾಗ ಭಕ್ತರ ಹೃದಯದಲ್ಲಿ ಸ್ಥಾನವನ್ನ ಬಿಡ್ತಾನೆ. ಇವತ್ತು ನೀವು ಎಲ್ಲ ಭಕ್ತರಲ್ಲಿ ಯಾವ ರೀತಿ ಶಿವಲಿಂಗ ಸ್ವಾಮಿಗಳು, ಶಿವಬಸವ ಸ್ವಾಮಿಗಳು ಬಿಟ್ಟು ಹೋಗಿದ್ದಾರೆ, ಅದೇ ರೀತಿ ಇವತ್ತು ಸದಾಶಿವ ಸ್ವಾಮಿಗಳು ನಮ್ಮೆಲ್ಲರ ಹೃದಯದಲ್ಲಿ ಇದ್ದಾರೆ ಅನ್ನೋದನ್ನ ಹೇಳಕ್ಕೆ ಇಚ್ಛೆಪಡ್ತೀನಿ. ಹೀಗಾಗಿ ಭಕ್ತಿಯ ಪರಾಕ್ಷತೆ ಇವತ್ತು ಮುಟ್ಟಿದೆ, ಉಕ್ಕಿ ಹರಿದಿದೆ.
ಈ ಉಕ್ಕಿ ಹರಿಯುವಂತ ಭಕ್ತಿಯನ್ನ ಸರಿಯಾದ ರೀತಿಯಲ್ಲಿ ಮುಂದೆ ತೆಗೆದುಕೊಂಡು ಹೋಗುವಂತ ದೊಡ್ಡ ಕೆಲಸ ಶ್ರೀಮಠದ ಎಲ್ಲ ಭಕ್ತಾದಿಗಳಿಗೆ ಮತ್ತು ಇದನ್ನ ಬಹಳ ಒಳ್ಳೆ ರೀತಿಯಲ್ಲಿ ತಾವು ಆಯೋಜನೆಯನ್ನ ಮಾಡಿದ್ರಿ. ನಮ್ಮ ರಾಜಣ್ಣವರಿಂದ ಹಿಡಿದು ಎಲ್ಲರೂ ಅದ್ಭುತವಾದಂತ ಕೆಲಸ, ಬಹಳ ದೊಡ್ಡ ಶ್ರಮ ಇದರಿಂದ ಇದೆ. ಆಗ್ಲೇ ಸಜ್ಜನವರು ಎಲ್ಲರಿಗೂ ಕೂಡ ಸ್ವಾಗತ ಮಾಡಿದ್ರು. ನಾನು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ, ಅಭಿನಂದನೆಗಳನ್ನ ಹೇಳಕ್ಕೆ ಇಚ್ಛಪಡ್ತೇನೆ. ಆ ಕಮಿಟಿಯ ಎಲ್ಲ ಸದಸ್ಯರು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಬಹಳ ದೊಡ್ಡ ಶ್ರಮವನ್ನು ಹಾಕಿದ್ದಾರೆ. ಆ ಸದುದ್ದೇಶದಿಂದ ಸದಾಶಿವ ಸ್ವಾಮೀಜಿಯವರ ಸದುದ್ದೇಶವನ್ನ ಸಾಕಾರಗೊಳಿಸಿರುವಂತದ್ದು ಎಲ್ಲ ಹಿಂದ್ಗಡೆ ಇದ್ದಾರೆ. ಅಂತ ಅದ್ಭುತವಾಗಿರುವಂತಹ ಕ್ಷಣ ಇದು. ತುಲಾಭಾರ ಮಾಡ್ತಿರುವಂತದ್ದು ಭಕ್ತಿಯ ತುಲಾಭಾರ ಅಂತ ಈಗಾಗಲೇ ಹೇಳಿದ್ದಾರೆ. ಒಂದ್ಸತಿ ಕೃಷ್ಣ ಪರಮಾತ್ಮ ಯಾರ ಮೇಲೆ ಬಹಳ ಪ್ರೀತಿ ಇದೆ ಅಂತ ಹೇಳಿ ಸತ್ಯಭಾಮ ಮತ್ತು ರುಕ್ಮಿಣಿ ನಡುವೆ ಒಂಥರ ಸ್ಪರ್ಧೆ ಬಂತು. ಸತ್ಯಭಾಮ ಹೇಳಿದ್ಲು, ನಿನ್ನ ಹತ್ರ ಏನಿದೆ ಕೃಷ್ಣ ನಿನ್ನನ್ನ ಪ್ರೀತಿ ಮಾಡೋದಕ್ಕೆ? ನನ್ನ ಹತ್ರ ವಜ್ರ ವೈಡೂರ್ಯ ರಾಜ್ಯಭೋಗ ಎಲ್ಲವೂ ಇದೆ. ತಕಡಿ ಇಟ್ರು, ಕೃಷ್ಣ ಪರಮಾತ್ಮನ ಕುಂದರ್ಸಿದ್ರು, ವಜ್ರ ವೈಡೂರ್ಯ ಎಲ್ಲ ಹಾಕಿದ್ಲು, ಅರಮನೆಯಿಂದ ತಂದು ಹಾಕಿದ್ಲು, ಅದು ಮೇಲೆ ಹೇಳಲಿಲ್ಲ. ತನ್ನ ಮೈ ಮೇಲಿರುವಂತ ಆಭರಣವನ್ನು ಕೂಡ ಹಾಕಿದ್ಲು, ಮೇಲೆ ಬರಲಿಲ್ಲ ಕೃಷ್ಣ. ಎಲ್ಲ ಮುಗಿದ ಮೇಲೆ ರುಕ್ಮಿಣಿ ಸರ್ದಿ ಬಂತು. ಆಗ್ಲೇ ಹೇಳಿದ್ರು ಅದನ್ನು ಗುರುಗಳು ಸೂಕ್ಷ್ಮ ಹೇಳಿದ್ರು, ನಾ ಬಿಚ್ಚ ಹೇಳಕತ್ತೇನೆ ಅಷ್ಟೆ. ತುಳಸಿ ಎಲೆಯನ್ನ ನಮಸ್ಕಾರ ಮಾಡಿ ಆ ತಕ್ಕಡಿ ಮೇಲೆ ಹಾಕಿದ್ಲು. ಕೃಷ್ಣ ಪರಮಾತ್ಮ ಊಟ ಮೇಲೆ ಹಾರ್ತು. ಅಂದ್ರೆ ಭಕ್ತಿಗಿರುವಂತ ಒಂದು ಶಕ್ತಿ ಯಾವುದೇ ಐಶ್ವರ್ಯಕ್ಕೆ ಇಲ್ಲ ಅನ್ನೋದು ಇದರಿಂದ ಗೊತ್ತಾಗ್ತದೆ. ಇವತ್ತು ತಾವೆಲ್ಲ ನಿಮ್ ಕಡೆ ಇದ್ದದ್ದನ್ನ ಎಲ್ಲವನ್ನೂ ಕೊಟ್ಟು ಅದರ ಮೌಲ್ಯವನ್ನೇ ಹೆಚ್ಚಿಗೆ ಮಾಡ್ಕೊಂಡಿದ್ದೀರಿ. ಕೊಟ್ಟವರ ಮೌಲ್ಯ ಹೆಚ್ಚಾಗ್ತದೆ, ಯಾಕಂದ್ರೆ ಅದು ಭಕ್ತಿಯ ಸ್ವರೂಪವನ್ನ ಬದಲಾವಣೆ ಆಗಿದೆ. ಇಷ್ಟು ಅದ್ಭುತವಾಗಿರುವಂತಹ ಕಲ್ಪನೆಯಿಂದ ಇದಾಗಿದೆ. ಮತ್ತು ಅದು ಎಲ್ ಎಲ್ಲಿಗೆ ಹೋಗ್ತಾ ಇದೆ? ಬಡ ಮಕ್ಕಳಿಗೆ, ಅನ್ನದಾನಕ್ಕೆ, ವಿದ್ಯಾದಾನಕ್ಕೆ. ಆ ಒಂದು ಪರಂಪರೆ ಏನಿದೆ, ಈಗಾಗಲೇ ಎಲ್ಲರೂ ಮಾತಾಡಿದರು. ನಮ್ಮ ವೀರಶೈವ ಲಿಂಗಾಯತ ಮಠಗಳು ಸುಮಾರು ಮೂರ್ನೂರು ನಾಲ್ಕುನೂರು ವರ್ಷಗಳಿಂದ ಅವ್ರು ಮಾಡಿರುವಂತಹ ಪುಣ್ಯ ಕಾರ್ಯ, ಅದನ್ನು ಯಾವುದೇ ರೀತಿಯಲ್ಲಿ ಅದಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಸಂಸ್ಕಾರವನ್ನ, ಒಂದು ಸಂಸ್ಕೃತಿಯನ್ನ ಕೊಟ್ಟಿದ್ದಾರೆ. ಬಸವಾದಿ ಶರಣರ ಮಾರ್ಗದಲ್ಲಿ, ಬಸವಣ್ಣನ ಮಾರ್ಗದಲ್ಲಿ ನಾವು ಹೋಗ್ಬೇಕು. ಬಸವಣ್ಣ ನಮ್ಮ ಎಲ್ಲ ಇವತ್ತಿನ ಸಮಸ್ಯೆಗಳಿಗೆ ಬಸವಣ್ಣ ಉತ್ತರ ಕೊಡ್ತಾನೆ. ಆದರೆ ಉತ್ತರವನ್ನ ಕೇಳುವಂತ ವ್ಯವಧಾನ ಇರಬೇಕು. ಬದುಕನ್ನು ಹೆಂಗ ನಡೆಸ್ಬೇಕು ಅಂದ್ರೆ ಕಳಬೇಡ, ಕೊಳಬೇಡ, ಹುಸಿಯ ನುಡಿಯಲು ಬೇಡ. ನಾವು ಬದುಕಲ್ಲಿ ಮುಂದೆ ಹೆಂಗ ಹೋಗ್ಬೇಕು ಅಂದ್ರೆ ಕಾಯಕವೇ ಕೈಲಾಸ. ಧರ್ಮದ ಬಗ್ಗೆ ಬಹಳ ಗೊಂದಲ ನಡೆದಿದೆ ಇತ್ತೀಚಿನ ದಿನಗಳಲ್ಲಿ. ಧರ್ಮ ಧರ್ಮಗಳಲ್ಲಿ ಇವತ್ತು ವ್ಯತ್ಯಾಸ ಆಗ್ತಾ ಇದೆ. ಆದರೆ ನಿಜವಾದ ಧರ್ಮ ಮಾನವ ಧರ್ಮ. ಅದಕ್ಕೆ ಅವನು ಹೇಳ್ತಾನೆ, ದೈವೇ ಧರ್ಮದ ಮೂಲವಯ್ಯ ಅಂತ. ಸಕಲ ಜೀವಾತ್ಮರಲ್ಲಿ ಲೇಸು ಬಯಸುವಂತ ಎಲ್ಲ ಸಮಸ್ಯೆಗಳಿಗೆ ಇವತ್ತು ಬಸವಣ್ಣನ ಕಡೆ ಉತ್ತರ ಇದೆ, ಬಸವಾದಿ ಶರಣರಲ್ಲಿ ಉತ್ತರ ಇದೆ. ಅದನ್ನ ಅರ್ಥ ಮಾಡಿಕೊಂಡು ನಾವು ಬದುಕಿನಲ್ಲಿ ನಾವು ನಡೆಸಿದ್ರೆ ಸಾರ್ಥಕತೆ ಆಗುತ್ತೆ. ಕೊನೆಯದಾಗಿ ಇಷ್ಟೇ ಹೇಳ ಬಯಸ್ತೀನಿ, ಹಾವೇರಿ ಗದಗ್ ಜಿಲ್ಲೆಯ ಲೋಕಸಭಾ ಸದಸ್ಯನಾಗಿ ಅದರಲ್ಲಿ ಹುಕ್ಕೇರಿ ಮಠ ನೇತೃತ್ವದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಅವಕಾಶ ಏನು ಕೊಟ್ಟಿದ್ದೀರಿ ಪರಮ ಪೂಜ್ಯರಲ್ಲಿ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೀನಿ. ಈ ಪುಣ್ಯ ಭಾಗ್ಯವನ್ನು ತಾವೆಲ್ಲ ಕರುಣಿಸ್ಕೊಟ್ಟಿದ್ದೀರಿ ನನಗೆ. ಒಂದು ಭವಿಷ್ಯ, ನಾನು ಭವಿಷ್ಯಕಾರ ಅಲ್ಲ, ಆದ್ರೆ ಭವಿಷ್ಯ ಹೇಳ್ತೀನಿ. ಬರುವಂತ ದಿನಗಳಲ್ಲಿ ಈ ಭಾಗದ, ಈ ನಾಡಿನ ಸಂಸ್ಕಾರ, ಸಂಸ್ಕೃತಿ, ಧರ್ಮ, ನ್ಯಾಯ, ನೀತಿಯ ಎಲ್ಲ ರೀತಿಯ ನೇತೃತ್ವವನ್ನ ನಮ್ಮ ಹುಕ್ಕೇರಿ ಮಠ ಸದಾಶಿವ ಗುರುಗಳು ಮಾಡ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಾಗ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ನಮ್ಮೆಲ್ಲರ ಸಹಕಾರವೂ ಕೂಡ ಬಹಳ ಮುಖ್ಯ ಅನ್ನುವಂಥ ಮಾತನ್ನ ಹೇಳಿ, ಈ ಕರುಣೆ ಅನ್ನುವಂಥದ್ದು, ಅನ್ ಅಂತಃಕರಣ ಅನ್ನುವಂಥದ್ದು ಸದಾ ಜಾಗೃತವಾಗಿರಲಿ, ಸದಾ ಉರಿಯುವಂಥ ದೀಪವಾಗಲಿ. ಯಾಕಂದ್ರೆ ಕರುಣೆ ಇದ್ದವನಿಗೆ ಶ್ರೀಮಂತಿಕೆ ಇರೋದಿಲ್ಲ, ಶ್ರೀಮಂತಿಕೆ ಇದ್ದವನ್ ಕರುಣೆ ಇರೋದಿಲ್ಲ. ಆದ್ರೆ ಇಲ್ಲಿ ಹುಕ್ಕೇರಿ ಮಠಕ್ಕೆ ಬಂದ್ರೆ ಶ್ರೀಮಂತರಲ್ಲಿ ಕರುಣೆ ಮೂಡ್ತದೆ. ಕರುಣೆ ಯಾರು ಕರುಣೆ ತೋರ್ಸ್ತಾರ ಅವ್ನು ಶ್ರೀಮಂತ ಆಗ್ತಾನೆ. ಅಂತ ಒಂದು ಪವಾಡ ಈ ಮಠದಲ್ಲಿದೆ, ಆ ಶಕ್ತಿ ಇದೆ. ಒಂದ್ ಕಡೆ ಒಂದ್ ಕಡೆ ಭಕ್ತಿಯ ಸಾಗರ ಇದೆ. ನಾವೆಲ್ಲ ನಿಂತು ನೋಡಿದಾಗ ಸ್ವರ್ಗವೇ ದರಿಗೆ ಇಳಿದು ಬಂದಿದೆ ಅಂತ ನನಗನ್ನಿಸ್ತಾ ಇದೆ. ನನ್ನ ಕೊನೆ ಇಚ್ಛೆ ಗುರುಗಳ, ಈ ಕ್ಷಣ ಹಿಂಗ ನಿಂತು ಬಿಡ್ಬೇಕು, ಮುಂದೆ ಹೋಗ್ಬಾರ್ದು ಅಂತ, ಈ ಕ್ಷಣ ಕಳಿಬಾರ್ದು, ಹಿಂಗೆ ಇರ್ಬೇಕು ನಾವು ಅಂತ. ಅಂತ ಅದ್ಭುತವಾಗಿರುವಂತ ಈ ಕ್ಷಣಕ್ಕೆ ನಮಸ್ಕಾರವನ್ನ ಮಾಡಿ, ಈ ಶ್ರಮಕ್ಕೆ ನ ಹಿಂದಿನ ಎಲ್ಲ ಇರುವಂತ ಎಲ್ಲರ ಶ್ರಮಕ್ಕೆ ನಮಸ್ಕಾರವನ್ನ ಮಾಡಿ, ಪರಮ ಪೂಜ್ಯರ ಆಶೀರ್ವಾದಕ್ಕೆ ನಮಸ್ಕಾರವನ್ನ ಮಾಡಿ, ಭಕ್ತರ ಭಕ್ತಿಗೆ ನಮಸ್ಕಾರವನ್ನ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.